ಇವತ್ತು ಪ್ರತಿಯೊಬ್ಬ ಕನ್ನಡಿಗ ಕೂಡ ಸಂಜೆ ಏಳುವರೆ ಯಾವಾಗ ಪ್ರಾರಂಭ ಆಗುತ್ತೆ ಅಂತೇಳಿ ಕಾತ್ರದಿಂದ ಕಾಯ್ತಾ ಇದ್ದಾರೆ ಸುಮಾರು ಹದಿನೆಂಟು ವರ್ಷಗಳ ಕನಸು ಇವತ್ತು ಖಂಡಿತವಾಗ್ಲೂ ನನಸಾಗುತ್ತೆ ತಾಯಿ ಭುವನೇಶ್ವರಿ ಹಾಗೆ ವಿಘ್ನೇಶ್ವರನಲ್ಲಿ ನಾವು ಇವತ್ತು ಪ್ರಾರ್ಥನೆಯನ್ನು ಮಾಡಿದೀವಿ ಈ ಬಾರಿ ಕಪ್ಪು ನಮ್ಮದೇ ಆರ್ ಸಿ ಬಿ ಸರಿ ಕಪ್ಪನ್ನು ಖಂಡಿತವಾಗ್ಲೂ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ವಿರಾಟ್ ಕೊಹ್ಲಿ ಅವರ ಜರ್ಸಿ ನಂಬರ್ ಹದಿನೆಂಟು ಇವತ್ತು ತಾರೀಖು ಮೂರು ತಿಂಗಳು ಆರು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಟೋಟ್ಲು ಮಾಡಿದ್ರು ಕೂಡ ಹದಿನೆಂಟು ಬರುತ್ತೆ ಹಾಗಾಗಿ ಇವತ್ತು ಎಲ್ಲ ದಿನ ಗಳಿಗೆ ನಕ್ಷತ್ರ ಎಲ್ಲ ಕೂಡ ಇವತ್ತು ಆರ್ ಸಿ ಬಿ ಪರವಾಗಿದೆ ಖಂಡಿತವಾಗ್ಲೂ ಇವತ್ತು ಕಪ್ ಗೆದ್ದೆ ಗೆಲ್ತೀವಿ ಇವತ್ತು ಕೇವಲ ಕರ್ನಾಟಕ ಮಾತ್ರ ಅಲ್ಲ ಇಡೀ ದೇಶದಲ್ಲಿ ಆರ್ ಸಿ ಬಿಯ ಫ್ಯಾನ್ಸ್ ಇದ್ದಾರೆ ಹದಿನೇಳು ವರ್ಷ ಸೋತರೂ ಕೂಡ ಎಲ್ಲೂ ಕೂಡ ಆರ್ ಸಿ ಬಿ ಆ ಒಂದು ತಂಡದ ಜನಪ್ರಿಯತೆ ಎಲ್ಲೂ ಕಡಿಮೆ ಆಗಲಿಲ್ಲ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ತಂಡಗಳಿಗಿಂತ ಹೆಚ್ಚಿನ ಒಂದು ಫ್ಯಾನ್ ಫಾಲೋವರ್ಸ್ ಇರ್ಬೋದು ಅಭಿಮಾನ ಇರ್ಬೋದು ಇವತ್ತು ಆರ್ ಸಿ ಬಿ ಪರವಾಗಿದೆ ಇವತ್ತು ಆರ್ ಸಿ ಬಿ ಏನು ಜನ ಇಷ್ಟು ವರ್ಷ ಅವ್ರ ಮೇಲೆ ನಂಬಿಕೆನ ಇಟ್ಕೊಂಡಿದ್ರು ಪ್ರೀತಿಯನ್ನು ಇಟ್ಕೊಂಡಿದ್ರು ಸೋತರು ಕೂಡ ನಮ್ಮದೇ ತಂಡ ಅಂತೇಳಿ ಎಲ್ಲೂ ಕೂಡ ಬಿಟ್ಕೊಡದೆ ಒಂದೇನು ಘನತೆ ಗೌರವವನ್ನು ಕಾಪಾಡ್ತಾ ಬಂದಿದ್ದರು ಈ ವರ್ಷ ಅದು ನನ್ಸನ್ನಾಗಿ ಇದ್ದಾರೆ ಈ ವರ್ಷ ಕಪ್ಪನ್ನು ಗೆದ್ದೆ ಗೆಲ್ತಾರೆ ಅಷ್ಟು ಜನ ಕೋಟಿ ಕನ್ನಡಿಗರಿಗೂ ಕೂಡ ಇವತ್ತು ಸಿಹಿ ಸುದ್ದಿಯನ್ನು ಕೊಟ್ಟೆ ಕೊಡ್ತಾರೆ ಹಾಗೆ ಭಾರತದಲ್ಲಿ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೂ ಕೂಡ ಇವತ್ತು ಸಿಹಿ ಸುದ್ದಿ ನಿಜಕ್ಕೂ ಇವತ್ತೆಲ್ಲ ಇವತ್ತು ಆ್ಯಕ್ಚುಲಿ ಸರ್ಕಾರಿ ನೌಕರು ಕೂಡ ಇವತ್ತು ಕಾಯ್ತಾ ಇದಾರೆ ಬೆಳಗಿನಿಂದ ಸಾಕಷ್ಟು ಜನ ಫೋನ್ ಮಾಡ್ತಾಯಿದ್ವಿ ಇವತ್ತು ಕೆಲಸ ಇದೆ ಬೇಗ ಮುಗಿಸ್ಕೊಂಡು ಎಲ್ಲ ಬರಬೇಕು ಅಂತೇಳಿ ಇವತ್ತು ಶಿವಮೊಗ್ಗದಲ್ಲಿ ಸಾಕಷ್ಟು ಕ್ಲಬ್ಗಳಲ್ಲೂ ಕೂಡ ಇವತ್ತು ದೊಡ್ಡ ದೊಡ್ಡ ಪರದೆಗಳನ್ನು ಹಾಕಿ ಸಾಕಷ್ಟು ನೋಡೋಂಥ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಶಿವಮೊಗ್ಗದ ಅನೇಕ ದೇವಸ್ಥಾನಗಳಲ್ಲಿ ಇವತ್ತು ಆರ್ ಸಿ ಬಿ ಫ್ಯಾನ್ಸು ಪೂಜೆಯನ್ನು ಕೂಡ ಮಾಡ್ತಾಯಿದ್ದಾರೆ ಇವತ್ತು ಈ ರೀತಿ ಸಾಕಷ್ಟು ನಾನಾ ವಿಧಗಳಲ್ಲಿ ಕೂಡ ಇವತ್ತು ಎಲ್ಲ ಕಡೆ ಪೂಜೆ ಪುನಸ್ಕಾರಗಳಾಗ್ತಾಯಿದೆ ನಾವೆಲ್ಲ ತಂಡದ ಅಭಿಮಾನಿಗಳು ಕೂಡ ನಿರ್ಧಾರ ಮಾಡಿದ್ದೀವಿ ಗೆದ್ದ ಮೇಲೆ ಮತ್ತೆ ಎಲ್ಲರೂ ಕೂಡ ಸಂಜೆ ಮ ಶಿವಮೊಗ್ಗದ ಮುಖ್ಯ ಸರ್ಕಲಲ್ಲಿ ಬಂದು ಸೆಲೆಬ್ರೇಷನ್ ಮಾಡಾರಿದ್ದೀವಿ ಹಾಗಾಗಿ ಇವತ್ತು ಕಪ್ ನಂಬೆ ಈ ಸರಿ ಎಲ್ರಿಗೂ ಶುಭವನ್ನು ಕೋರ್ತಾಯಿದ್ದೀವಿ ಆದರೆ ಅತಿಯಾದ ಆತ್ಮವಿಶ್ವಾಸದ ಜೊತೆ ನಾವು ಆರ್ ಸಿ ಬಿ ತಂಡದ ಪ್ಲೇಯರ್ಸ್ಗಳಿಗೆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀವಿ ಯಾಕೆ ಅಂತ ಹೇಳಿದರೆ ಹದಿನೇಳು ವರ್ಷದ ಕನಸನ್ನು ನನ್ಸು ಮಾಡೋ ಶಕ್ತಿನ ಅವ್ರಿಗೆ ಕೊಡಲಿ ಇಡೀ ದೇಶಕ್ಕೆ ಒಂದು ಕೀರ್ತಿಯನ್ನು ತರಲಿ ಅಂತೇಳಿ ತಮ್ಮ ಮೂಲಕ ಕೇಳಲಿಕ್ಕೆ ಇಷ್ಟಪಡ್ತೀನಿ ಜೈ ಆರ್ ಸಿ ಬಿ ಜೈ ಕನ್ನಡ